ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. ನಾನು ಸೂಪರಾಗಿದ್ದೀನಿ. ಸೊ ಇವತ್ತು ತನು ಸ್ಕೂಲಲ್ಲಿ ಬುಕ್ಸ್ ಕೊಟ್ಟಿದ್ದಾರೆ, ಇವತ್ತು ತೊಗೊಂಬಂದ್ವಿ. ತನು ಇವಾಗ ಓಪನ್ ಮಾಡಿ ನೋಡೋದಕ್ಕೆ ರೆಡಿಯಾಗಿದ್ದಾಳೆ. ಅವೇ ಅವು ಮೇಲೆ ಇಟ್ಟಲ್ಲ ಅವು?
ಅದಾ?
ಹಾಂ.
ಇದು ಕಂಪ್ಯೂಟರ್ ರೆಕಾರ್ಡ್ ಬುಕ್ಕು, ಇದು computer.
Computer record book, computer ಅದು ಸಪ್ರೇಟ್ ಕೊಟ್ರಾ?
ಹಾ.
ಇದು ಇದು ತೊಗೊಂಡಿರೋರಿಗೆ physical P education ಅದು ತೊಗೊಂಡಿರೋರಿಗೆ P physical ಎಜುಕೇಷನ್ ಅಲ್ವಾ?
ಅವ್ರಿಗೂ P text book. ಅವ್ರು ಪಿ ತಗೊಂಡವ್ರು P text book. ಅವರಿಗೆ ರೆಕಾರ್ಡ್ ಬುಕ್ ಕೊಟ್ಟಿಲ್ಲ ಅನ್ಸ್, ಹಾಂ, ಫಿಸಿಕಲ್ ಅವರಿಗೆ ರೆಕಾರ್ಡ್ ಕೊಟ್ಟಿಲ್ಲ ಅನ್ಸುತ್ತೆ, ನಾನು ನೋಡಿಲ್ಲ.
ಹೌದಾ?
ಎಲ್ಲ ಊಟ ಪುಲ್ಟ
ಏನು ಹಾಕಿದಾರೆ ಇಲ್ಲಿ?
ಕ್ಲಾಸ್ ವರ್ಕ್ ತೆಗಿಯೋದು ಹೇಳಿದ್ನಲ್ಲ ನಿಮಗೆ.
ಕೊಡೋದು ಅದು ಕೊಡು.
Tenth P P C M B.
ಈ ಥರ ಹಾಕಿರ್ತಾರಾ?
ಹಾಂ, ಇಲ್ಲಾಂದ್ರೆ ಹೆಂಗೆ ಗೊತ್ತಾಗುತ್ತೆ ಯಾವುದು?
ಹ್ಞೂ ಹ್ಞೂ ಸರಿ, ಅಲ್ಲಿಡು.
ಕಾಮರ್ಸು ಇದಾರಲ್ಲ.
ಹ್ಞೂ ಚಿನ್ನಿ, ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿಗೆ ಇಷ್ಟೇನಾ ಬುಕ್ಕು
ಅದ ನಾನು ಯೋಚನೆ ಮಾಡ್ತಿರೋದು. ಕ್ಲಾಸ್ ವರ್ಕ್ಗಳಲ್ಲಿ ಕೆಳಗಿದೆ.
ಕ್ಲಾಸ್ ವರ್ಕೇ ಕೊಟ್ಟಿಲ್ಲ.
ಕೊಟ್ಟಿದ್ದಾರಾ?
ಇದು ಈ ಸತಿ ಸಣ್ಣದು ಬಂದಿದೆ, ಹೋದ್ ಸತಿ ದೊಡ್ಡದಿತ್ತು. Syllabus book.
Years two thousand twenty six ಅಂತ ಹಾಕೋರೆ.
ಜೂಲಿಯಸ್ ಸೀಸರ್ ಏನಕ್ಕೆ ಕೊಟ್ಟಿದ್ದಾರೆ? ಜೂಲಿಯಸ್
ಜೂಲಿಯಸ್ ಸೀಸರ್ ಇತ್ತಲ್ಲ ವರ್ಕ್ ಬುಕ್ಕು.
ಇದು ವರ್ಕ್ ಬುಕ್ಕಾ? ಈ ಸತಿ ಬೇರೆ ವರ್ಕ್ ಬುಕ್.
ಹೌದಾ?
ನಾನು ಟೆಕ್ಸ್ಟ್ ಬುಕ್ ಅಂದ್ಕೊಂಡೆ ಸಡನ್ನಾಗಿ. ಕೆಮಿಸ್ಟ್ರಿ ಕೆಮಿಸ್ಟ್ರಿ ಹೆಂಗಿದೆ ನೋಡಿ, ಯಾವಾಗಲೂ ಬ್ಲೂ ಬ್ಲೂ ಕೆಮಿಸ್ಟ್ರಿ.
ಹ್ಞೂ
ಹಿಸ್ಟ್ರಿ ಹಿಸ್ಟ್ರಿ ಈ ಸತಿ ಸಖತ್ತಾಗಿದೆ.
ಹಿಸ್ಟ್ರಿ ಹೌದಾ?
ದುಡ್ಡು ಹನ್ನೆರಡು ಸಾವಿರದ ಎಂಟುನೂರ ಎಂಬತ್ಮೂರು ರೂಪಾಯಿ.
ಹ್ಮ್ ಹ್ಮ್ ಅಪ್ಪ ಹಿಟ್ಲರ್ ಬಗ್ಗೆ ಎಲ್ಲ ಇದೆ.
ಹ್ಞೂ
ಹಿಟ್ಲರ್ ಮತ್ತೆ first war of independence, world war one, world war two ಎಲ್ಲ ಇದೆ.
ಹೌದಾ?
ಸಖತ್ತಾಗಿದೆ ಈ ಸತಿ.
ಹಂಗಾರೆ ನಾನು ಓದಬೇಕು,
ಅಲ್ಲ ಚಿನ್ನಿ, ನೀನು ಓದೋಕ್ಕೆ
ಟೋಟಲ್ ಇಂಗ್ಲೀಷು ಗ್ರಾಮರ್.
ನಾನು ಓದಬೇಕು. ನಂಗದು ಹಿಟ್ಲರ್ದು.
ಹಿಟ್ಲರ್ ಕತೆ ಕೇಳ್ಕೊಂಡು ಏನ್ ಮಾಡ್ತೀರಾ?
ಏ ಬಾಯಿ ಮುಚ್ಚ.
You
ಅದೆಲ್ಲ ಲೆಸನ್ಗಳು.
ಅದು ಕರೆಕ್ಟು. ಇವಾಗ ಇವಳೆಲ್ಲ ಒಂದು ಕೆಲ್ಸಕ್ಕೆ ಹೋದ್ರೆ ಅದೆಲ್ಲ ಅದ್ರ ಬಗ್ಗೆ ಎಲ್ಲ ಕೇಳ್ತಾರ?
ಹ್ಞೂ
ಹಿಟ್ಲರ್
ಕೇಳ್ತ ಇಂಟರ್ವ್ಯೂ ಮೇ ಬಿ ಹಿಸ್ಟ್ರಿ.
ಅಲ್ಲೇನ್ ಕೊಡ್ತಾರೆ ಲೆಕ್ಕಾಚಾರ
ಹಿಸ್ಟ್ರಿ ಅಂದರೆ ಹಿಸ್ಟ್ರಿ ಅಂದರೆ ಇತಿಹಾಸ ತಿಳ್ಕೊಳ್ಳಿ ಅಂತ ಅಷ್ಟೇನೆ,
ಹಾ,
ನೋಡಿ,
ಆಯಿತಾ?
ಅಲ್ಲ ತಿಳ್ಕೊಂಡಲ್ಲೇನು
ವರ್ಲ್ಡ್ ವಾರ್ ಒನ್,
ಎಲ್ಲಿ ವರ್ಲ್ಡ್ ವಾರ್ ಒನ್ ಓದಲೇಬೇಕು ಚಿನ್ನಿ ನಾನು.
ಸೆಕೆಂಡ್ ವರ್ಲ್ಡ್ ವಾರ್ ಮತ್ತೆ unite ಯುನೈಟೆಡ್ ನೇಷನ್ ಯೂನಿಯನ್ ಇದೆಲ್ಲ civics, Muslim League, Mahatma Gandhi national movement ಇದು ಚೆನ್ನಾಗಿದೆ.
second world war ಇದೆಯಾ? ಹ್ಞೂ ಹ್ಞೂ
ಈ ಸತಿ ಹಿಸ್ಟ್ರಿ ಸಖತ್ತಾಗಿದೆ.
ಹ್ಞೂ
ಆದರೆ ಮ್ಯಾಮ್ ಹೇಳಿದ್ರು ಒಂದು ಚಾಪ್ಟರು ಓದದ ಓದದಂಗೆ ಬಿಡಬಾರ್ದಂತೆ, ಯಾಕಂದರೆ ಟೆಂತಲ್ಲಿ ಎಲ್ಲದೂ ಕೊಡ್ತಾರೆ.
ಹ್ಞೂ ಟ್ರೆಷರ್ ಚೆಸ್ಟು ಈ ವರ್ಷನೂ?
ಇದು ಇದ್ರದ್ದು part two for class ten. ಇದು ಗ್ರಾಮರ್. ಮ್ಯಾಥ್ಸ್
ಗ್ರಾ ಚಿನ್ನಿ ಲಾಸ್ಟ್ ಇಯರ್ ಕೊಟ್ಟಿದ್ರಲ್ಲ ಗ್ರಾಮರ್, ಅದ್ರಲ್ಲಿ ಮಾ
ಅದು ನೈನ್ತ್ದು.
ಎಲ್ಲ ಮಾಡಿಸಿದ್ರ ಅದು ಪೂರ್ತಿ?
ಚಿನ್ನಿ ಚಿನ್ನಿ ಮಸ್ತು ಕವರ್ ಈ ಕಡೆ ಬಿಡಿಸಿರು.
ಅವ್ರೇನು ಮಾಡಿಸಿಲ್ಲಪ್ಪ, ಅಷ್ಟೊಂದು ಏನು ಮಾಡಿಸಿಲ್ಲ.
ಹೌದಾ?
ನಾನು
ಹ್ಞೂ
ಈ ವರ್ಷನಾದರೂ ಮಾಡಿಸ್ತಾರೋ ಇಲ್ವೋ ನೆಟ್ಟಿಗೆ?
ಅರ್ಧ ಅರ್ಧ ಮಾಡ್ಸಿರೋದು ಲಾಸ್ಟ್ ಲಾಸ್ಟಲ್ಲಿ.
ಹೌದಾ?
ಏಯ್ತಲ್ಲಿ ಏನು ಮಾಡಿಸಿದ್ದಿಲ್ಲ, ನೈನ್ತಲ್ಲಿ. ಮ್ಯಾಥ್ಸ್ ಹೆಂಗಿದೆ ನೋಡಿ.
ಅಬ್ಬಾ, ಇದೇ ಕಣಪ್ಪ, ಇದೇನೆ ಮ್ಯಾಥ್ಸ್.
ನಾನು ಇವಾಗ ಇದು ಮಾಡಬೇಕು, ಇದಾ ಸಿಲೆಬಸ್ ಜಿ ಎಸ್ ಟಿ ಮಾಡಿದ್ದಾರೆ.
ಯಾವುದು ಚಿನ್ನಿ, ನಿಂಗೆ ಸ್ಕೂಲಲ್ಲಿ ಮಾಡ್ತಾರವ ಲೆಸನ್ಗಳೇ ಅದೇ ಸೇಮ್ ಲೆಸನ್ನೇನೆ ಟ್ಯೂಷನಲ್ಲೂ ಮಾಡ್ತಾಯಿದ್ದಾರಾ, ಇಲ್ಲ ಬೇರೆ ಬೇರೆ ಲೆಸನ್ಗಳು ಮಾಡ್ತಾಯಿದ್ದಾರಾ? ಹಂಗಲ್ಲ,
ಅಂದರೆ ಬಿ ಬುಕ್ಕಿಂದು ಬೇರೆ ಬೇರೆ.
ಬೇರೆ ಬೇರೆ ಅಂದರೆ
ಹ್ಞೂ ಸರ್, ಬೇರೆ ಬೇರೆದೇ ಮಾಡ್ತಿರೋದು.
ಬೇರೆ ಬೇರೆ ಮಾಡ್ತಾಯಿಲ್ಲ ಅಂದರೆ ಫಸ್ಟಿಂದ ಬರ್ತಾ ಇಲ್ವಾ?
ಪ ಇಲ್ಲ, ರ್ಯಾಂಡಮ್ ಆಗಿ. ಏ, ಫಸ್ಟಿಂದಾನೇ ಬರ್ತಿರೋದು ಅನ್ಸುತ್ತೆ.
ರ್ಯಾಂಡಮಾಗ
ಜ- ಇಲ್ಲ, ರ್ಯಾಂಡಮ್ ಆಗಿ.
ಸ್ಕೂಲ್ದೇ ಕಾನ್ಸಂಟ್ರೇಟ್ ಮಾಡಿ ಟ್ಯೂಷನ್ ಮಾಡ್ತಾರೆ ಅನ್ನೋ ಅಂತ ಡೌಟ್ ನನಗೆ.
ರ್ಯಾಂಡಮಾಗಿ ಬರ್ತಾಯಿದ್ದಾರಾ? ಏ ಮಜ್ಜ,
ಓಕೆ,
ಇದ್ರಲ್ಲಿರೋದನ್ನೇ ಹೇಳ್ಕೊಡೋದು ಅವರು ಎಲ್ಲರೂ.
ಅದರಲ್ಲಿರೋದನ್ನೇ ಹೇಳ್ಕೊಡೋದು ಇನ್ನು.
ಜಿಯೋಗ್ರಫಿನೂ ಚೆನ್ನಾಗಿದೆ ಈ ಸತಿ. ಜಿಯೋಗ್ರಫಿಯಲ್ಲಿ ಏನೇನಿದೆ ಗೊತ್ತಾ? ಆದರೂ ಸ್ವಲ್ಪ ಬೋರಿಂಗೆ ಹೇಳ್ಬೇಕಂದ್ರೆ. ಇಲ್ಲ ನೋಡಿ,
ನಿನಗೆ ಆ್ಯಕ್ಚುಲಿ ಜಿಯೋಗ್ರಫಿ ಬೋರೇ ಆಗಬಾರ್ದು.
ಜಾಗ್ರಫಿ ಅಂದ್ರೆ ಏನೇನಿದೆ ಗೊತ್ತಾ?
ಹ್ಞೂ ಹ್ಞೂ ಮತ್ತಿನ್ನೇನು, ಅದೇ ಬರೋದು.
Transport, road service, soil soil resources, ಮಣ್ಣು ಬಗ್ಗೆ ಎಲ್ಲ ಕಲಿಬೇಕು.
ಹೌದು, ಕಲಿಬೇಕು. ಇಲ್ಲ ಬರೀ ಆಕಾಶದ ಬಗ್ಗೆನೇ ಹೇಳ್ಕೊಡ್ತಾರಾ?
ಆ ಆ ಆದ್ರೂ ಈ ಸತಿ ಅಂದ್ರೆ ಅಂದ್ರೆ ಅವ್ರು ಹೇಳ್ಕೊಡೋ ಸ್ಟೈಲ್ ಚೆನ್ನಾಗಿದೆ ಜಿಯೋಗ್ರಫಿ ಟೀಚರು.
ಹಾಂ ಹಾಂ ಹಾಂ
ಇವಾಗ ತೋರ್ಸಿದ್ನಲ್ಲಪ್ಪ, ಒಬ್ರು ರೆಡ್ ಕುರ್ತಾ ಹಾಕೊಂಡಿದ್ರಲ್ಲ, ಆ
ಅದು ಯಾಕೆ ಬಟನ್
ಹ್ಞೂ ಹ್ಞೂ
ರೆಡ್ ಕುರ್ತಾ ಹಾಕೊಂಡು. ಬಯಾಲಜಿ ಬಯಾಲಜಿ ಅಂತೂ ಬಿಡಿ, ಯಾವಾಗಲೂ ಚೆನ್ನಾಗಿರುತ್ತೆ. ಈ ಸತಿ ಒಂದು ಮನುಷ್ಯ ಹೆಂಗೆ ಹುಟ್ಟುತ್ತಾನೆ, ಹೇಗೆ ಜೀನ್ಸ್ ಪೇರೆಂಟ್ಸಿಂದು ಜೀನ್ಸ್ ಮಗುಗೆ ಬರುತ್ತೆ ಅಂತ ಎಲ್ಲ ಇದೆ ಇಲ್ಲಿ ನೋಡಿ. ಕ್ರೋಮೋಸೋಮ್ಸ್, ಜೆನೆಟಿಕ್ಸ್ ಎಲ್ಲ ಇದೆ ಈ ಸತಿ.
ಹಾಂ ಆಯಿತು ಕಣಮ್ಮ, ಆಯಿತು, ತೋರಿಸು ನೆಕ್ಸ್ಟು.
ಫಿಸಿಕ್ಸ್ ಲ್ಯಾಬ್ ಮ್ಯಾನ್ಯುವಲ್, ಇದರಲ್ಲೆಲ್ಲ ಪ್ರಾಜೆಕ್ಟ್ ಕೊಡ್ ಇವಾಗ ಕಳಿಸ್ತಾರೆ ನೋಡಿ.
ಹಾಂ,
ಲಿಸ್ಟ್ ನೆಟ್ಟಿಗೆ ರಜಾ ಎಂಜಾಯ್ ಮಾಡೋಕ್ಕೋಗಲ್ಲ ಸ್ವಲ್ಪ. ಫಿಸಿಕ್ಸ್ ಟೆಕ್ಸ್ಟ್ ಬುಕ್
ಪ್ರಾಜೆಕ್ಟ್ ಎಲ್ಲ ಕಳಿಸ್ತಾರಾ ಈಗ ರಜೆದಲ್ಲಿ ಮಾಡೋಕ್ಕೆ?
ಕಳಿಸ್ತಾರೆ, ಆಲ್ರೆಡಿ ಕೊಟ್ಟಿದ್ದಾರೆ. ಹೋಮ್ವರ್ಕ್ ಏನಕ್ಕೆ ಕೊಡ್ಬೇಕಮ್ಮ ಪ್ರಾಜೆಕ್ಟ್ ಇದ್ಮೇಲೆ? ಹೋಮ್ವರ್ಕು ಕೊಟ್ಟಿದ್ದಾರೆ.
ಅವ್ವ ಕೂತ್ಕೊಂಡು ನೀನು ಎಂಜಾಯ್ ಮಾಡ್ಕೊಂಡು ಕೂತ್ಕೊ ಅಂತಲ್ಲ.
ಟೈಮ್ ಇಲ್ಲಡ, ನಾನು ಟ್ಯೂಷನ್ದು ಓದ್ಕೋಬೇಕು.
ಹ್ಞೂ ಹ್ಞೂ ಅದೇ
ಒಂದ್ ತಿಂಗಳು ಎಂಜಾಯ್ ಮಾಡೋರು ಎಲ್ಲ ಬರ್ತ್ಬಿಡ್ತೀಯ ಅದಕ್ಕೆ.
ನೋಡಿ, ಫಿಸಿಕ್ಸ್ ಎಷ್ಟು ಸಣ್ಣ ಸಣ್ಣದಾಗಿ ಕಾಣುತ್ತೆ, ಆದರೆ ಒಂದೊಂದು ಚಾಪ್ಟರಲ್ಲಿ part A, part B, part C, part D ಅಂತ.
ಫಿಸಿಕ್ಸೇ ನೀನು ಮೇಯ್ನಾಗಿ ಇವಾಗ ಕಲಿಬೇಕಾಗಿರೋದು. ಫಿಸಿಕ್ಸು ಮ್ಯಾಥ್ಸು ಎರಡು ಚೆನ್ನಾಗಿ ಪ್ರಿಪೇರ್ ಆಗು.
ಇದೇನಿದು? ಟೋಪೋ ಮ್ಯಾಪ್ ಜಿಯೋಗ್ರಫಿಗೆ.
ತೋರಿಸು ಹೆಂಗಿದೆ ಟೋಪೋ ಮ್ಯಾಪ್.
ಅದು ನೋಡಿ
ಚಿನ್ನಿ, ಅದು ಎಷ್ಟು ಕೊಟ್ಟಿದ್ದಾರೆ ನೋಡು ನೋಟ್ ಬುಕ್ಸು.
ಇದೆ. ಒನ್ ಇದ್ರಲ್ಲಿ ಮೂರು ಗ್ರಾಫ್ ಬುಕ್.
ತುಂಬ ಕೊಟ್ಟಿದ್ದೀವಿ ಅಂದಾರಲ್ಲ ಈ ಸಲ.
ಏನಕ್ಕೆ ಈ ಥರ ಇಷ್ಟೊಂದು ಗ್ರಾಫ್ ಬುಕ್ ಕೊಡ್ತಾರೆ? ಎಲ್ಲ ವರ್ಷನೂ ಇಷ್ಟು ಕೊಡ್ತಾರೆ ಹದಿನೈದು.
ಹೋದ ವರ್ಷದ ಗ್ರಾಫ್ ಬುಕ್ಕೆ ಹಂಗೆ ಕೂತವಲ್ಲ.
ಹ್ಞೂ, ಹೋದ
ವಾಪಸ್
ಅಯ್ಯೋ, ಬರೀ ಮನೆ ಬರೀ ಬುಕ್ಸ್ ವೇಸ್ಟ್ ಆಗ್ತಾವ ಕಣೆ ಈ ಗ್ರಾಫ್ ಬುಕ್ಕು ವರ್ಕ್
ವರ್ಷ
ವಾಪಸ್ ಕೊಡ್ರಿ.
ಬುಕ್ಕು ವಾಪಸ್ ತಗೊಳ್ಳಲ್ಲ.
ವಾಪಸ್ ಏನು ಏನಕ್ಕೆ ತಗೋತಾರೆ?
ಯಾಕೆ ತೊಗೊಳಲ್ಲ? ನಾನೇ ವಾಪಸ್ ಕೊಟ್ಟು ಬರ್ತೀನಿ ಕೊಡ್ರಿ.
ಒನ್ ಟೂ, ಏ ಇರಿ,
ಹ್ಞೂ
ಅದ್ರ ಬದಲು ಬೇರೆ ಕೊಡಿ ಅಂತ ಕೇಳೋಣ.
ಲಾಸ್ಟ್ ವರ್ಷದಲ್ಲಿ ಕೊಟ್ರೆ ಆಯ್ತು. One two three four five six six notebook ಇದೆ. ಇದರಲ್ಲಿ ಮೂರು ಗ್ರಾಫ್ ಬುಕ್ಕು, ನೈನು ನೈನ್ ಮತ್ತು ಇದು
ಹ್ಞೂ
One two three four five six seven nine plus seven
Nine plus seven ಎಷ್ಟು? ಸಿಕ್ಸ್ಟೀನ್.
sixteen.
ಹ್ಞೂ
ಹದಿನಾರು ಬುಕ್ಸ್ ಇದೆ.
ಸಾಕಾ ಒಂದು ವರ್ಷಕ್ಕೆ?
ಹತ್ತು ಹತ್ತು ಸಬ್ಜೆಕ್ಟ್ ಇದ್ದು ಹದಿನಾರು ಬುಕ್ಸು. ಟೋಪ ಮ್ಯಾಪ್ ಇದು ಆ್ಯಕ್ಚುಲಿ
ಕೊಡ್ಸೋದಂತೂ ತಪ್ಪಲ್ಲ ಬಿಡು, ಎಕ್ಸ್ಟ್ರಾ ಬುಕ್ಸ್ಗಳು ಕೊಡಿಸ್ತಾನೆ ಇರ್ಬೇಕು.
ಅವ್ರು ಹೇಳ್ತಿದ್ರು. ಮತ್ತೆ ಈ ಸತಿ ನೋಡಿ ಹೆಂಗಿದೆ. ಇದ್ರಲ್ಲಿ ನಿಜವಾಗ್ಲೂ ಏನಾದ್ರು ಕಾಣುತ್ತಾ ಇದೆ? ಹೆಂಗ್ ಕಳಿಸ್ತಾರಂತ ನಂಗೆ ಗೊತ್ತು.
ಮ್ಯಾಪ್ ಅದು ಆಗಿನ ಕಾಲದಲ್ಲಿ ನಾವು ಅದನ್ನ ಹೋಗಿ ಹತ್ತು ಪೈಸಾ ಕೊಟ್ಟು ತಗೋತಾ ಇದ್ವಿ ಅಲ್ಲ ಮನೆ.
ಅಬ್ಬ, ಅದ್ ಬೇರೆ ಇದು ಬೇರೆ.
ಹತ್ತು ಪೈಸೆ ಬರ್ತಾ ಇರಲಿಲ್ಲ, ಒಂದು ರೂಪಾಯಿ ಬರೋದು.
ಟೋಪೋ ಮ್ಯಾಪ್ ಇದು.
ಆವಾಗ ಹತ್ತು ಪೈಸಾ, ಇವಾಗ ಹತ್ತು ರೂಪಾಯಿ ಕಣ್ಮರೆ ಅದು.
ಹಾಂ
ಇದೆಲ್ಲ ನೋಡ್ಬೇಕು.
ಇಂಡಿಯಾ ಮ್ಯಾಪ್ ತಗೋಬೇಕು ಅಂದ್ರೆ ದುಡ್ಡೆಲ್ಲ ಸೇರಿಸಿಟ್ಟು ಹತ್ತು ಪೈಸಾ ಹದಿನೈದು ಪೈಸಾ ಕೊಟ್ಟು ತಗೊಂತಾ ಇದ್ವಿ.
ಇದೆಲ್ಲ ಸಿಂಬಲ್ಸ್ ಕಲಿಬೇಕು ಮಾರ್ಕ್ ಮಾಡೋದಕ್ಕೆ ಎಕ್ಸಾಮಲ್ಲಿ.
ಹಾಂ
ಅಂದ್ರೆ ಒಂದೊಂದು ಮಾತ್ರ ಮಾಡಿಸ್ತಾರೆ ಅನ್ಸುತ್ತೆ,
ಅಬ್ಬಾ, ಎಷ್ಟು ಕಲಿಯೋದಿದೆ ಗೊತ್ತಾ ಈಗ ನೀನು.
ಗೊತ್ತು.
ಹ್ಞೂ ಇಂಟ್ರೆಸ್ಟ್ ಕೊಟ್ಬಿಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡ್ಬೇಕು ಚೆನ್ನಾಗಿ.
ಫಸ್ಟ್ ನಾನೆಲ್ಲ ಹೋಮ್ವರ್ಕು ಪ್ರಾಜೆಕ್ಟ್ ಎಲ್ಲ ಮುಗಿಸ್ಬಿಡ್ಬೇಕು ಈ ರಜದಲ್ಲಿ. ಆಮೇಲೆ ರಜಾ ಇನ್ನು ಅರ್ಧ ರಜದಲ್ಲಿ ಓದ್ಕೊಬಿಡ್ಬೇಕೆಲ್ಲ.
ಹ್ಞೂ ನೋಡೋಣ ಅದು ಹೆಂಗೆ ರಜಾನ ಓದೋದಕ್ಕೆ ಯುಟಿಲೈಸ್ ಮಾಡ್ಕೋತೀಯೋ, ಟಿ ವಿ ನೋಡೋದಕ್ಕೆ ಮಾಡ್ಕೋತೀಯೋ,
ಟೆಸ್ಟು ಹೋದ ತಕ್ಷಣನೇ ಟೆಸ್ಟ್ ಕೊಡ್ತಾರೆ. ನಾನು ಟಿ ವಿನೇ ನೋಡಲ್ಲ, ಸುಮ್ಮನಿರಿ.
ಏನ್ ಚಿನ್ನಿ ಕವರು?
ಏನಿದು? ಏನಪ್ಪ, ಏನೋ point of a grid reference and measurement direction ಇರಬೇಕು. ಇದೇನೋ ಗ್ಲಾಸ್ ಟೈಪ್ ಏನೋ ಇದೆ ಇದರಲ್ಲಿ. ಗ್ಲಾಸ್ ಅಲ್ಲ, ಏನೋ ಪ್ಲಾಸ್ಟಿಕ್ ಏನೋ ಮೆಜರ್ಮೆಂಟಿಗೆ ಅನ್ಸುತ್ತೆ, ಸ್ಕೇಲ್ ಥರ.
ಲೆಸನ್ ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಸರಿ, ಅದನ್ನು ಹಂಗೆ ಇವಾಗ ಇಟ್ಬಿಟ್ಟು ಹಂಗೆ ಜೋಡಿಸಿಟ್ಬಿಡು. ನನಗೆ ಈಗ ಆ ಟೇಬಲ್ನ ಅಲ್ಲಿ ಕೊಡ್ತೀನಿ, ಆ ಮೂಲೆಗೆಲ್ಲ ಬುಕ್ಸ್ ಜೋಡಿಸ್ಕೊಳ್ಳೋ ಅಂತ. ಈ ಟೇಬಲ್ ಬೇರೆ ಮನೆ ಟೇಬಲ್ಲು ಹೋಗ್ಬಿಟ್ಟಿದೆ ಮನೆ ಕೆಳಗಡೆ, ಅವಾಗವಾಗ ಹಸ್ಕೊಂಡ್ ಬೀಳ್ತಾಯಿದೆ. ಈಗ ಅವಳಿಗೆ ಒಂದು ಒಳ್ಳೆ ಓದೋ ಟೇಬಲ್ ತಂದು ಕೊಡ್ಬೇಕು.
ಹೌದು, ಬಯಾಲಜಿ ಬಯಾಲಜಿ ಒಂದಕ್ಕೆ ಮಾತ್ರ ಈ ಥರ ಬುಕ್ ಕೊಟ್ಟಿದ್ದಾರೆ. ಒಂದೊಂದ್ಸತಿ ನೋಡ್ತೀನಿ ಇರಮ್ಮ, ಹಂಗೆ ಇಡ್ತೀನಿ.
ಏನು?
ಬಯಾಲಜಿಗೆ ಇದು ಒಂದು ಬ್ಲಾ ಅನ್ ರೂಲ್ಡ್ ಅನ್ರೂಲ್ಡ್ ಕೊಡ್ತಾರೆ.
ಹಾಂ ಹಾಂ ಆದರೂ ನೋಡಿ ಇದು ಇಷ್ಟಕ್ಕೊಂದು ದುಡ್ಡು
ಅದೇ ಎಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಾಗಬೇಕು.
ಹನ್ನೆರಡು ಸಾವಿರ ಜಾಸ್ತಿ ಆಯ್ತು.
ಹನ್ನೆರಡು ಒಂಬೈನೂರು, ಹನ್ನೆರಡು ಎಂಟುನೂರ ತೊಂಬತ್ತು ರೂಪಾಯಿ.
ಆ್ಯಕ್ಚುಲಿ ತುಂಬ ಜಾಸ್ತಿ ಆಯಿತು. ಅದ್ರಲ್ಲಿ ಜಿ ಎಸ್ ಟಿ ಬೇರೆ
ಹ್ಞೂ
ಮೋದಿ ಮಾಡಿರೋದಲ್ಲ ಜಿ ಎಸ್
ಅಂತ ಹೇಳೋಕ್ಕಾಗಲ್ಲ.
G S T G S T G S T G S T
ಬಿಡು, ತೆಗಿಬೇಡ ಕವರ್, ಇವಾಗ ಯಾಕೆ ತೆಗಿತೀಯ?
ಬೇಕು, ನಾನು ನೋಡ್ತೀನಿ ಒಂದು ನಿಮಿಷ ಅಂತ ಹೇಳೋಕ್ಕಾಗಲ್ಲ.
ಅಂದ್ಕೊಂಡು. ಚಿನ್ನಿ, ಇದು ಬೇರೆ ಬಂದಿದೆಯಾ ಸೆಲಿನಾ? ಅಲ್ಲ, ಇದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂತ ಇದೆಯಲ್ಲ, ಅಲ್ಲಿ ಲಾಸ್ಟ್ ಇಯರ್ದೇ ತಾನೇ ಇವು ಬುಕ್ಸ್ಗಳು ಸೇಮಾ?
ಹ್ಞೂ, ಈಗ ಹೊಸ
ಲಾಸ್ಟ್ ಇಯರ್ ಚಾಪ್ಟರ್ಗಳೇನ ಯಾರು ಅಂದರೆ ಈ ಎಲ್ಲ ಚಾಪ್ಟರ್ಗಳು ಲಾಸ್ಟ್ ಇಯರ್ ಇದ್ದಿದ್ದ ಚಾಪ್ಟರ್ಗಳೇನಾ, ಇಲ್ಲ ಹೊಸ ಹೊಸ ಚಾಪ್ಟರ್ಗಳು ಬಂದಿದೆಯಾ?
ಸೇಮ ಅಂದರೆ ನನಗೆ ಗೊತ್ತು, ಟೆಂತ್ ಅವ್ರದ್ದು ನಂಗೆ ಗೊತ್ತಿಲ್ಲ,
ಯಾರ ಹತ್ರನೂ ಓಲ್ಡ್ ಬುಕ್ಸು ನೀನು ನೋಡಲಿಲ್ವಾ?
ನೋಡಿಲ್ಲ.
ಹೌದಾ?
ಒಬ್ಬಳದ್ ನೋಡಿದೆ, ಅದು ಅದ್ರ ಅದರಲ್ಲಿ ಒಂದು ಇದ್ರ ಈ ಸತಿದು ಜಾಸ್ತಿ ಇನ್ನೂ ಒಂದಷ್ಟು ಕ್ವಶನ್ಗಳು
ಅಂದ್ರೆ ತುಂಬಾ ಜನ ಬ- ಹಿಂದೆ ಓದಿರೋರ್ದು ಮುಂದೆ ಓದಿರೋರ್ದು ಇಸ್ಕೊಂತಾರಲ್ಲ ಬುಕ್ಸ್ ಓದಕ್ಕೆ
ಏ ಚೇಂಜ್ ಆಗ್ತವೆ ಬುಕ್ಸ್ಗಳು, ಅವೇ ಇರೋದಿಲ್ಲ.
ಇಸ್ಕೊಂತಾರಂತ.
ಹ್ಞೂ
ಅದ್ರಲ್ಲಿ ಎರಡು ಮೂರು ಕ್ವಶನ್ ಇದ್ದೇ ಇದ್ದಿಲ್ಲ ಆ ಹಳೆ ಬುಕ್ಕಲ್ಲಿ.
ಅದೇ ಅದೇಪ್ಪ ಬಿಸ್ನೆಸ್ಸು, ಒಂದೇ ಬುಕ್ ತಗೊಂಡ್ರೆ ಅದರಲ್ಲೇ ಚೇಂಜ್ ಮಾಡ್ಬಿಡ್ತಾರಂತ.
ಈ I C S C ಅವ್ರಿಗೆ ಮಾಡೋ ಕೆಲಸ ಇಲ್ಲ ಅಮ್ಮ. ದ ಎಲ್ಲ ವರ್ಷ ಕಷ್ಟದ ಲೆವೆಲ್ ಮಾಡ್ತಾನೆ ಮಾಡ್ತಿರ್ತಾರಂತಲ್ಲ.
ಅದಕ್ಕೆ ಸ್ಟೇಟೇ ಓದ್ಕೋಬೇಕು ನಾನು.
I C I C ಎಷ್ಟು ಕಷ್ಟ ಗೊತ್ತಾ?
ಸ್ಟೇಟು ಕಷ್ಟನೇ.
ಏನಿಲ್ಲ.
ಸಿ ಬಿ ಎಸ್ ಸಿನ ಈಸಿ.
ಕತ್ರಿಯಲ್ಲಿ ಕಟ್ ಮಾಡು ಚಿನ್ನಿ.
ಬುಕ್ಸ್ ಇದೆ. ಸಿ ಬಿ ಎಸ್ ಸಿನೇ easy, state I C S C ಕಷ್ಟ.
ನಿಮ್ಮ ಅಮ್ಮನ I C I C I C I C ಅಂತ ಹಾಕಿರೋದು.
ಆದರೂ ನನಗೆ ಯೂಸ್ ಆಗೋದಪ್ಪ ನೀಟು ಎಲ್ಲ ಬರಿಬೇಕಾದ್ರೆ.
ಹ್ಞೂ
ಆಲ್ಮೋಸ್ಟ್ ಎಲ್ಲ ಓದಿರ್ತೀವಿ ಈಗಲೇ.
ಅದೆಲ್ಲ ನಿಮ್ಮ ಅಪ್ಪಗೆಲ್ಲ ಅರ್ಥ ಆಗುತ್ತೆ.
ಇದು ನಾರ್ಮಲ್ ಬುಕ್.
ಓದ್ತಾ ಇರೋ ಮಗುನ ಎಷ್ಟಂತ ಓದ್ಕೊತೀಯ, ಮಂಕೋ ಮಂಕೋ.
ಅದೇ.
ಹ್ಞೂ
ಮತ್ತೆ ಇನ್ನೇನು ಮಲಗ್ದಂಗೆ ನಿದ್ದೆ ಕಟ್ಕೊಂಡು ಓದು ಅಂತ ಹೇಳವ.
ಓದೋ ಟೈಮಿಗೆ ಓದಬೇಕು.
ಆದರೂ ಇದು ಸೇಮ್ ಬುಕ್. ಇದು ಹಿಂಗೆ ಉಲ್ಟಾ ಇಟ್ಟಿದ್ದಾರೆ ಅಂದರೆ ಇದು ಬೇರೆ ಥರ ಬುಕ್ಕ. ಸೇಮ್ ಸೇಮ್ ಇದು.
ಮನೆ ಇಷ್ಟೆಲ್ಲ ಟಾರ್ಚರ್ ಕೊಡ್ತಿಲ್ಲ, ಗೀತೆ ಯಾಕೆ ಮನೆ ಓದಿಲ್ಲ?
ನಾನೇನು ಓದಲಿಲ್ವಾ?
ನೀನೇನು ಇದಕ್ಕ ಹೋಗಿದ್ಯಾ, ಡಾಕ್ಟರ್ಗ ಓದಿದ್ಯಾ?
ಯಾ ನಮಗೆ ಆ ಕಾಲದಲ್ಲಿ ಓದ್ಸೋರು ಯಾರೂ ಇರಲಿಲ್ಲ. M B B S doctor ಓದ್ಸೋರು ಯಾರೂ ಇರಲಿಲ್ಲ. ಮಾಮೂಲಿ ಡಿಗ್ರಿ ಮಾಡಬೇಕಾದ್ರೇ ಅಷ್ಟು ಮಾಡೋದಕ್ಕೇ ಕಣ್ಣಲ್ಲಿ ನೀರು ಬಂದೈತೆ.
ಏನಪ್ಪ, ನನಗೇನೋ ಡೌಟ್ ಕಣ್ಣಲ್ಲಿ ನೀರು ಬರೋದು.
ಅದನ್ನೇ ಇಲ್ಲ, ಮತ್ತೆ ಫೀಸ್ ಕಟ್ಟಿ ಓದ್ಸೋರು ಯಾರಿದ್ರು?
ಏಳು ಸಬ್ಜೆಕ್ಟ್.
ಅವಾಗೆಲ್ಲ ಗೌರ್ಮೆಂಟ್ ಸ್ಕೂಲ್ ಅಲ್ವಾ ಮನೆ?
ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೆ
ಅವಾಗೆಲ್ಲ ಎಷ್ಟು ಫೀಸ್ ತಗೊಳ್ಳೋರು?
ಏ ಇಲ್ಲ ಅಮ್ಮ, ನೋಟ್ಬುಕ್ ಜಾಸ್ತಿ ಕೊಟ್ಟಿದ್ದಾರೆ ಅನ್ಸುತ್ತೆ.
ಹಾಂ
ನಾವು ನೋಟ್ಬುಕ್ ಜಾಸ್ತಿ ಕೊಟ್ಟಿದ್ದಾರೆ ಅನ್ಸುತ್ತೆ.
ಈ ಸಲನಾ?
ಹ್ಮ್ ಏಳು ಬುಕ್ಸ್ ಇದೆ ಇದರಲ್ಲಿ.
ಸರಿ ಆಯ್ತು, ಎತ್ತಿಡು.
ಹತ್ತು ಸಬ್ಜೆಕ್ಟಲ್ಲಿ ಬಯಾಲಜಿದು ಒಂದು ಸಪ್ರೇಟ್ ಬುಕ್ಕು, ಕನ್ನಡಗೆಲ್ಲ ಇದೆ.
ನಮಗೆಲ್ಲ ಎಲ್ಲಿ ಅವಾಗ
ಏನು ನಮ್ಮನ್ನೇನು ಕಾನ್ವೆಂಟಲ್ಲಿ ಓದಿಸ್ಬಿಟ್ಟು ಇದರಲ್ಲಿ ಓದಿಸ್ಬಿಟ್ಟು ನಮಗೆ ಡಾಕ್ಟ್ರು ಆಗಬೇಕು ಅಂದರೆ ಅವೆಲ್ಲ ಕನಸು. ಅವೆಲ್ಲ ಡಾಕ್ಟ್ರ್ ಆಗಬೇಕು ಅಂದರೆ ಬಡವ್ರಿಗಲ್ಲ, ಅವೆಲ್ಲ ಶ್ರೀಮಂತ್ರಿಗೆ ಮಾತ್ರ ಮಾಡೋಕ್ಕೆ ಸಾಧ್ಯ.
ಅಮ್ಮ,
ಎಮ್ ಬಿ ಬಿ ಎಸ್ ಮಾಡೋರೆಲ್ಲ ಎಷ್ಟು ಖರ್ಚು ಬರುತ್ತೆ ಗೊತ್ತಾ?
ನೀವು ಎಲ್ ಎಲ್ ಬಿ ಎ ಮಾಡ್ತೀನಿ ಅಂದ್ರೆ.
ಎಲ್ ಎಲ್ ಬಿ ಎ ಮಾಡೋಕ್ಕಿದ್ದೆ.
ಈಗ ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ಇಪ್ಪತ್ತೈದು ರೂಪಾಯಿ ವರ್ಷಕ್ಕೆ ಫೀಸು ನಮಗೆ ಗೌರ್ಮೆಂಟ್ ಸ್ಕೂಲಲ್ಲಿ.
ಎಲ್ ಎಲ್ ಬಿ ಎ ಮಾಡೋದು ಹೊತ್ತಿಗೆ ನನ್ನ ಲೈಫನ್ನ ಎಲ್ ಎಲ್ ಬಿ ಎ ಮಾಡಿದ್ದು ನಿಮ್ಮಪ್ಪ.
ಎಲ್ಲೆಲ್ಲಿ ಬಿಡಿಲ್ಲ. ಹ್ಞೂ, ಮಾಡ್ಸಿದ್ನಲ್ಲ, ಮನೆ ಕೂತ್ಕೊಂಡಿದ್ದೀಯಲ್ಲ, ಎಲ್ ಎಲ್ ಬಿ ಮಾಡ್ಬೇಕು, ಹೋಗ್ಬೇಕಾಯ್ತು.
ಹ್ಞೂ ಎಲ್ ಎಲ್ ಬಿ ಎ ಮಾಡಿಕೊಂಡು ನಿನ್ನ ಹತ್ರ ಒಬ್ಬನ ಹತ್ರ ವಾದ ಮಾಡ್ಕೊಂಡು ಕೂತಿದ್ದೀನಿ. ಕೋರ್ಟಲ್ಲಿ ವಾದ ಕೋರ್ಟಲ್ಲಿ ವಾದ ಮಾಡೋದು ಬಿಟ್ಟು
ನೋಡು, ನನ್ನ ನನ್ನ ಹತ್ರನೇ ವಾದ ಮಾಡೋಕ್ಕಾಯ್ತಲ್ಲ, ಈ ಕೋರ್ಟಲ್ಲಿ ಹೋಗಿ ಏನು ವಾದ ಮಾಡ್ತೀಯ? ಯಾರು ಏನಾರ ಅಂದ್ಬಿಟ್ರೆ ಕಣ್ಣ ಕಣ್ಣ ನೀರಲ್ಲಿ ಹಾಕೊಂಡ್ಬಿಟ್ಟು
ಬಕ್ರಾ ಮಾಡಿಬಿಟ್ಟೆ ನನ್ನ ನೀನು.
ಅಮ್ಮ,
ಕುತ್ಕೊಂಡ್ಬಿಡ್ತೀವಿ.
ಹ್ಞೂ ಹಾಂ
ಲೇಬಲ್ ಏನ್ ಬೇಡ ಅನ್ಸುತ್ತಲ್ಲ, ಲೇಬಲ್ ಎಲ್ಲ ಹಾಕೋದು ಬೇಡ.
ಲೇಬಲ್ ಕೊಟ್ಟಿಲ್ಲ ಅನ್ಸುತ್ತೆ, ಕೊಟ್ಟವ?
ಅವ್ರು ಯಾ ಅವಾಗೆಲ್ಲ ಹ್ಮ್ ಈಗ ಕೊಡಲ್ಲ.
ಅದೆಲ್ಲ L K G U K G nursery ಕೊಡೋದು, ಇವಾಗ ಕೊಡಲ್ಲ.
ಅವಾಗೆಲ್ಲ ಅವಾಗೆಲ್ಲ ಒಂದು ಲೇಬಲ್ ಸ್ಟಿಕ್ಕರ್ ತರ್ಬೇಕು ಅಂದ್ರೆ ಅಯ್ಯೋ ಕೆ- ಬೇಡ ಆಡ್ಬೇಕು ನಮ್ಮಪ್ಪ ಅನ್ನಪ್ಪ.
ನೋಡಿ ಅಮ್ಮ, ನೋಡಿ ಗ್ರಾಫ್ ಬುಕ್.
ಕೊಡಿ ಕೊಡಿ.
ಈ ಸತಿ ಒನ್ ಸೆಂಟಿಮೀಟರ್ ಕೊಟ್ಟಿಲ್ಲ, ಒಟ್ಟಾರೆ ಸ್ವಲ್ಪ ದೊಡ್ಡದಾಗಿರೋ ಗ್ರಾಫ್ ಕೊಟ್ಟಿದ್ದಾರೆ ಅಷ್ಟೇ.
ಒಂದು ಸೆಂಟಿಮೀಟ್ರದ್ದು ಕೊಟ್ಟವ್ರಾ?
ಹೋದ್ ಸತಿ ನೆಟ್ಟಿಗೆ ಲೈನ್ ಹಾಕಕ್ಕೆ ಆಗ್ತಿದ್ದಿಲ್ಲ ಮಧ್ಯದಲ್ಲಿ.
ಹಳೆ ಬುಕ್ಕೆಲ್ಲ ತೆಗ್ದಿಟ್ಟ.
ಇದು ಜಾಮಿಟ್ರಿಗೆ,
ಹಳೆ ಬುಕ್ ಅವತ್ತೇ ಮೇಲೆ ತೆಗ್ದಿಡ್ಸಾಯ್ತು. ಅವೆಲ್ಲ ಬೇಕು ಬೇಕಾಗಿರೋ ಇಟ್ಟಿರೋದು. ಈಗ ಅದರಲ್ಲೂ ತೆಗ್ದು ಬ್ಯಾಡ್ದಿಲ್ದವನ್ನೆಲ್ಲ ಡಿವೈಡ್ ಮಾಡಿ ಇಡಬೇಕು.
ಇದು ಬಯಾಲಜಿಗೆ, ಒಂದು ಬಯಾಲಜಿ. ಇದು ಇದು ಇಂಥ ಬುಕ್ ಏನಕ್ಕೆ?
ಮ್ಯಾಥಮೆಟಿಕ್ಸಿಗೆ ಕೊಟ್ಟಿರೋದಾ?
ಮ್ಯಾಥ್ಸ್ ಯಾವತ್ತೂ ನಾವು ಹಿಂಗೆ ಯೂಸ್ ಮಾಡಿಲ್ಲ ಅಲ್ಲ.
ಏ ಅಂಥದ್ದೇ ತಾನೇ ಮ್ಯಾಥ್ಸಿಗೆ.
ಏ ಅದು ಅವಾಗ ಸಿಕ್ಸ್ ಸೆವೆಂತಲ್ಲಿ, ಏಯ್ತ್ ನೈನ್ತಲ್ಲಿ ಯಾವತ್ತೂ ಈ ಥರ ಯಾವ ಬುಕ್ಕು ಯೂಸ್ ಮಾಡಿಲ್ಲ.
ಏನು ಕೊಟ್ಟವರೋ ಗೊತ್ತಿಲ್ಲ, ಎಲ್ಲರಿಗೂ ಕೊಟ್ಟಿದ್ದಾರೋ ಕೇಳು, ಗೊತ್ತಾಗ. ನಿನಗೆ ಮಾತ್ರ ಬಂದ್ಗಿಂದೀತ, ಇಲ್ಲಾಂದರೆ ಎಕ್ಸ್ಚೇಂಜ್ ಮಾಡಿಸಿ.
ನೋಡಿ,
ಮ್ಯಾಥ್ಸಿಗೆ ಕೊಟ್ಟಿರೋದು ಚಿನ್ನಿ ಅದು.
ಮ್ಯಾಥ್ಸಿಗೆ ಈ ಥರ ಬುಕ್ ಏನಕ್ಕೆ? ಯಾವತ್ತೂ ಯೂಸ್ ಮಾಡಿ ನೋಡಿ.
ಅದು ಹಿಂಗ್ ಬರೆಯೋದು.
ಇದು ಅದೇ ಬುಕ್ಕು.
ಏನಕ್ಕೆ ಹಂಗೆ ಕೊಟ್ಟವ್ರೆ ನಾಲ್ಕು ಬುಕ್ನ?
ಏ ಕೊಡವ ಇಲ್ಲಿ. ಐ ಅಲ್ಲ, ನಾಲ್ಕಲ್ಲ, ನಾಲ್ಕು ಬುಕ್ಕು.
ಹಾಂ,
ಏನಕ್ಕೆ ಈ ಥರ ಕೊಟ್ಟಿದ್ದಾರೆ ನಮಗೇನು? ನಾವೇನು ಸಣ್ಣ ಮಕ್ಕಳು ಇದ್ರಲ್ಲಿ ಮಾಡೋದಕ್ಕೆ? ಸಿಕ್ಸ್ತ್ ಸೆವೆಂತಲ್ಲಿ ಯೂಸ್ ಮಾಡ್ತಿರೋ ಬುಕ್ಗಳಿವು.
ಈ ಸತಿ ಮತ್ತೆ ಯಾ ಎಲ್ಲರೂ ಯಾವ ಥರದ್ರಲ್ಲಿ ಮಾಡ್ತಾಯಿದ್ದಾರೆ?
ಈ ಸತಿ ನಾನು ಯಾರ ಬುಕ್ಕು ನೋಡಕ್ಕೆ ಹೋಗಿಲ್ಲ ಅಮ್ಮ, ನಂದೇ ನಾನು ನೋಡಕ್ಕೆ.
ದೇವಿಕನ್ ದೇವಿಕಾ ತಗೊಂಡಾಯ್ತಾ ಬುಕ್ಸು?
ಅವಳು ಅವತ್ತೇ ಸಂಡೇನೆ ತೊಗೊಂಡಿದ್ದಾಳೆ.
ಹೌದಾ?
ಹ್ಞೂ.
ದೇವಿಕನ ಹತ್ರ ಕೇಳು ಮ್ಯಾಥ್ಸಿಗೆ ಯಾವ ಥರ ಕೊಟ್ಟಿದ್ದಾರಂತ.
ನಾನು ನಾನು ಫೋನ್ ಮಾಡಿ ಕೇಳ್ತೀನಿ.
ಹ್ಞೂ, ಆಮೇಲೆ ಕೇಳು ಅಂತ ಎತ್ತಿಡು, ಎಲ್ಲ ಎತ್ತಿ ಇಡು.
ಇದು ಎಕ್ಸ್ಟ್ರಾ ಬಂದಿದ್ರೆ ನಾಲ್ಕು ಅಕಸ್ಮಾತು ನೋಟ್ಬುಕ್ ಇಸ್ಕೊಳ್ಳಿ.
ಹ್ಞೂ.